ನಮಸ್ಕಾರ ರೀ ಎಲ್ಲ ಕರ್ನಾಟಕ ಮಂದಿಗೆ. ನೋಡ್ರಿ, ಇವತ್ತು ನಾವು ಎಲ್ಲಿಗೆ ಬಂದೀವಪ್ಪ ಅಂತಂತಂದ್ರ ivalli pattadakallu ಗೆ ಬಂದೀವ. ಈ ಜಾತ್ರೆಗೆ ಹೊಂಟೀವಿ, ಬನಶಂಕರ ಜಾತ್ರೆಗೆ ಹೊಂಟಿದ್ವಿ. ಸೊ ಅದ ದಾರಿ ಒಳಗೆ ಹೆಂಗಿದ್ರು pattadakallu ಐತಿ, pattadakallu ತೋರಿಸ್ಬೇಕಂತ ಮಾಡೀವಿ. ಸೊ ಇವತ್ತಿನ vlog ಒಳಗೆ ಬನಶಂಕರ ಜಾತ್ರೆ ಮತ್ತು pattadakallu, ಆಮೇಲೆ ಆ ಪಟ್ಟದಕಲ್ಲು ಬನಶಂಕರ ಜಾತ್ರೆಗೆ ಹೋಗೋ ಹೊತ್ನಾಗ ಏನೇನು ಬರ್ತಾವೆ ಎಲ್ಲವೂ ನಿಮ್ಗೆ ತೋರಿಸ್ಬೇಕಂತ ಮಾಡೀನಿ. ಸೊ ನೋಡ್ರಿ, ಇವತ್ತು ನಾವು ಈ ಸದ್ಯಕ್ಕೆ pattadakallu ಗೆ ಬಂದೀವಿ. Pattadakallu ನೀವು ಈಗ ಅಲ್ಲಿ ಮುಂದೆ ಹೋಗಿ ತೋರಿಸ್ತೀನಿ ನಿಮ್ಗೆ. ಸೊ ಅದಕ್ಕಿಂತ ಮುಂಚೆ ನೋಡ್ರಿ, ಟಿಕೆಟ್ ಇಂಡಿಯನ್ಸಿಗೆ ಟಿಕೆಟ್ ಅಂತ ನಾವು ಕಟ್ಟಿಸಿದ್ದು ನಮಗೆ ಟಿಕೆಟ್ ಅಂತ ನೋಡ್ರಿ. ಏನು ಮಾಡ್ತೀರಿ, ನಮ್ಮ ಕರ್ನಾಟಕದವ್ರು ನಮ್ಮ ಚಾಲುಕ್ಯರ ಕಾಲದ ಎಲ್ಲ ಶಿಲ್ಪಕಲೆಗಳೆಲ್ಲ ಇಲ್ಲೇ ಅದಾವ. ಇಲ್ಲಿ ತೋರಿಸ್ತೀನಿ ನಿಮ್ಗೆ. ಅಲ್ಲ, ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ನಾ ನಿಮ್ಗೆ ವಿಡಿಯೋ ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ಈಗ ನಾವು ಇಲ್ಲಿ ತೋರಿಸ್ತೀನಿ ಈಗ ನಿಮ್ಗೆ. ಇನ್ನೊಂದು ಏನಪ್ಪ ಅಂತಂದ್ರೆ ಈಗ pattadakallu ತೋರಿಸ್ತೀನಿ, ನೆಕ್ಸ್ಟ್ ನಿಮ್ಗೆ ಶಿವಾಗ ಮಂದಿರ, ಆಮೇಲೆ ಇನ್ನೊಂದು ಎರಡು ತೋರಿಸ್ತೀನಿ ಪ್ಲೇಸ್. ಈಗ ನೋಡೋಣ ಬರ್ರಿ, ತೋರಿಸ್ತೀನಿ ಬರ್ರಿ.
ಕಾಡಸಿದ್ದೇಶ್ವರ ದೇವಸ್ಥಾನ ನೋಡಿ ಬಂದೀವಿ. ಸೊ ಆರ್ಕಿಟೆಕ್ಚರ್ ಎಲ್ಲ ಮಸ್ತ್ ಐತಿ. ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಶಿವ ಪಾರ್ವತಿದ ಐತಿ, ವಿಷ್ಣುವಿಂದು ಆಮೇಲೆ ಐತಿ ಎಂಟ್ರೆನ್ಸ್ ಮೂರ್ತಿ ಐತಿ. ಸೊ ನೋಡ್ರಿ, ಇಲ್ಲೊಂದು ನಿಮಗ ಸ್ಟ್ಯಾಚು ತೋರ್ಸತ್ತೀನಿ. ಸೊ ಅದಾದ್ಮ್ಯಾಗ ಇಲ್ಲಿ ಇನ್ನೊಂದ್ ಐತಿ. ಶಿಲ್ಪಕಲೆ ಎಲ್ಲ ಚಾಲುಕ್ಯರ ಕಾಲದನುವ ಇಲ್ಲಿ ಕಟ್ಟಡ ಮಾಡ್ಯಾರ. ಸೊ ಅದ್ರ ಜೋಡಿ ಇನ್ನೊಂದು ತೋರಿಸ್ತೀನಿ ಬರ್ರಿ. ನೋಡ್ರಿ, ಇಲ್ಲಿ ಗುಡಿ ಗೋಪುರ ನೋಡ್ರಿ, ಮಸ್ತ್ ಐತಿ. ಗೋಪುರ ಒಂದೊಂದು ಒಂದೊಂದು ಸ್ಟ್ರಕ್ಚರ್ ಮಾಡ್ಯಾರ. ಸೊ ಅಂತಸ್ತು ಹೆಂಗಿರ್ತಾವ ನೋಡ ಹಂಗೈತಿ. ಸೊ ಇಲ್ಲಿ ಗುಡಿ ಒಳಗ ಒಂದ್ ಶಿವನ ಮೂರ್ತಿ ಐತಿ. ಸೊ ಇದ ಗುಡಿ ಒಳಗ ಶಿವನ ಮೂರ್ತಿ ನೋಡ್ಬೋದು ನೀವಾಗ. ಆ ಶಿವ ಪೂರಾ ತಣ್ಣಗ ಮ್ಯಾಗ ಒಂಥರ ಆರ್ಕಿಟೆಕ್ಟ್ ಎಲ್ಲ ನಮ್ದು ಮಸ್ತ್ ಐತಿ ನೋಡ್ರಿ. ಮ್ಯಾಗೆಲ್ಲ ಅಕ್ಷರ ಲಿಪಿ ಒಳಗ ಬರ್ದಿರ್ತಾರ. ಸೊ ಆ ಬಸದಿ ಐತಿ. ಸೊ ಲಿಂಗನು ನೋಡ್ಬೋದು ನೀವು, ಲಿಂಗನು ಮಸ್ತ್ ಐತಿ. ಎಲ್ಲೋದ್ರು ಇಲ್ಲಿ ನಮ್ ಕಡೆ ಶಿವನ ಲಿಂಗನ ಕಾಣ ಸಿಗ್ತಾವ ನಿಮ್ಗ. ಸೊ ನೋಡ್ರಿ, ಪಟ್ಟದಕಲ್ನ್ಯಾಗ ನಿಮ್ಗೆ ಇನ್ನೊಂದು ವಿಶೇಷ ಏನ್ ತೋರಿಸ್ಬೇಕಪ್ಪ ಅಂತಂದ್ರ, ಇಲ್ಲಿ ಇರುವಂತ ಎಲ್ಲಾ ನಂದಿಗಳು ಆಲ್ಮೋಸ್ಟ್ ಅದರದ ಶಿರಭಾಗವನ್ನ ಕಟ್ ಮಾಡ್ಕೊಂಡು, ಇದು ಯಾರ್ ಕಟ್ ಮಾಡ್ಯಾರಪ್ಪ ಅಂತಂದ್ರ ಹೈದರ್ ಅಲಿ ಕಟ್ ಮಾಡ್ಯಾನ ಅಥವಾ ಟಿಪ್ಪು ಸುಲ್ತಾನ್ ಕಟ್ ಮಾಡ್ಯಾನ ಒಂದು ಇದೇ ಐತಿ. ಇಲ್ಲಿ ಟಿಪ್ಪು ಸುಲ್ತಾನ ಬಂದಿದ್ನಂತ. ಸೊ ಟಿಪ್ಪು ಸುಲ್ತಾನೆ ಹೈದರ್ ಅಲಿ ಐತಿ, ಬಟ್ ಅವ್ರು ಬಂದಿದ್ರಂತ. ಇಲ್ಲಿ ಬಂದ್ ಕೇಸಿ ಇಲ್ಲೆಲ್ಲಾ ಪ್ರತಿಯೊಂದು ದೇವರಿಗೆ ಮಾತಾಡ್ಸಿದ್ನಂತ. ಸೊ ಯಾವ ಮಾತಾಡಲ್ಲ ಅವನ್ನ ಮುಕ್ ಮಾಡ್ಬೇಕಂತಂದ್ ಹೇಳಿ ಮುಕ್ ಮಾಡ್ತಾನಂತ. ಸೊ ನೋಡ್ರಿ ಈಗ ಇಲ್ಲಿ ನೀವು ನಂದಿ ಐತಿ, ಆ ನಂದಿದ ಅರ್ಧ ತಲಿ ರುಂಡ ಕಟ್ ಮಾಡ್ಯಾನ. ಸೊ ಇಲ್ಲೊಂದು, ಆಮೇಲೆ ಅಲ್ಲಿ ನೋಡ್ಬೋದು ನೀವು, ಈಗ ಅಲ್ಲಿ ರುಂಡ ಅದರ ಶಿರಭಾಗವನ್ನ ಕಟ್ ಮಾಡ್ಯಾನ. ಸೊ ಆಮೇಲೆ ಇಲ್ಲಿ ನೋಡ್ಬೋದು ನೀವು, ಆಲ್ಮೋಸ್ಟ್ ಎಲ್ಲವೂ ಅರ್ಧ ಕಟ್ ಆಗಿದ ನಂದಿನ ಅದಾವು. ಈಗ ತಡ ತೋರಿಸ್ತೀನಿ, ನೋಡ್ಬೋದಾಗ ಇಲ್ಲೊಂದು ಮೂರ್ತಿ ಐತಿ, ನಂದಿ ಐತಿ, ಅದರದ್ದು ಶಿರಭಾಗವನ್ನ ಕಟ್ ಆಗೈತಿ. ಸೊ ನಿಮ್ಗ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಒಂದು ನಂದಿ ಐತಿ, ಇದು ಕಟ್ ಆಗೈತಿ ಶಿರಭಾಗ. ಸೊ ಇಲ್ಲಿದ್ದ ಇಲ್ಲೊಂದು ನಂದಿ ಐತಿ, ಇಲ್ಲಿ ಕಟ್ ಆಗೈತಿ. ಸೊ ನಿಮಗ್ ಒಂದ್ ಕರೆಕ್ಟ್ ಇರುವಂತ ಒಂದು ತೋರಿಸ್ತೀನಿ ನಿಮ್ಗೆ. ಇಲ್ಲಿ ಇಷ್ಟು ದೇವಾಲಯದೊಳಗ ಒಂದೇ ಒಂದು ನಂದಿದ ಶಿರಭಾಗ ಇದ್ದಿದ್ದಪ್ಪ ಅಂತಂದ್ರ ಇಲ್ಲಿ ಐತಿ, ಅದರ ಬಗ್ಗೆ ತೋರಿಸ್ತೀನಿ. ಇಲ್ಲಿ ವಿರೂಪಾಕ್ಷ ಮಂದಿರ ದೇವಾಲಯ ಐತಿ. ಸೊ ಆ ವಿರೂಪಾಕ್ಷ ಮಂದಿರ ಅವ ಬಂದಂತ ಸಂದರ್ಭದೊಳಗ ಇಲ್ಲಿರುವಂತ ನಂದಿ ಅದ ಅವನ ಜೋಡಿ ಮಾತಾಡೈತಿ ಅಂತ ಒಂದ್ ಪುರಾಣ ಉಲ್ಲೇಖ ಒಳಗೈತಿ. ಸೊ ಅದನ್ನ ಒಂದನ್ನ ಅವ ಕೈ ಬಿಟ್ಟಾನ. ಅದು ಹೆಂಗಪ್ಪ ಅಂತಂದ್ರ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಒಂದೊಂದ್ ಇಂಚ್ ದೊಡ್ಡದ್ ಹಾಕೊಂತ ಹೋಗುತ್ತಂತ ನಂದಿ, ಅಷ್ಟ ದೊಡ್ಡದೈತಂತ ಅದು ನಂದಿ. ಸೊ ನಿಮ್ಗ ತೋರಿಸ್ತೀನಿ, ವಿರೂಪಾಕ್ಷ ದೇವಾಲಯ ಎದುರಿಗೆ ಅದ ಐತಿ, ತೋರಿಸ್ತೀನಿ ತಗೊಳ್ರಿ. ಸೊ ಈಗ ನೀವು ನೋಡ್ಬೋದು ಇಲ್ಲೇ ಇನ್ನೊಂದ್ ಏನಪ್ಪಾ ಅಂತಂದ್ರ ಇದು ವಿರೂಪಾಕ್ಷ ಮಂದಿರ ಐತಿ. ಸೊ ಈ ವಿರೂಪಾಕ್ಷ ಮಂದಿರ ನಿಮ್ಗ ಇಲ್ಲಿ ನೋಡಕ್ ಸಿಗುತ್ತ. ಸೊ ಆರ್ಕಿಟೆಕ್ಟ್ ಮಾತ್ರ ಭಾರಿ ಮಾಡ್ಯಾರ. ಸೊ ನೀವು ಒಳಗ ಮಂದಿರ ನೋಡ್ಬೋದು, ವಿರೂಪಾಕ್ಷ ದೇವ್ರ ಗುಡಿ ಐತಿ. ಸೊ ಇದ್ರ ಡೈರೆಕ್ಟ್ ಸ್ಟೇಟ ನಿಮ್ಗೆ ಅಲ್ಲಿ ನಂದಿ ಕಾಣುತ್ತ. ಸೊ ನಂದಿನೂ ತೋರಿಸ್ತೀನಿ ಈಗ. ಇಲ್ಲೆಲ್ಲ ಆರ್ಕಿಟೆಕ್ಟ್ ನೋಡ್ರಿ ಹೆಂಗ್ ಮಾಡ್ಯಾರ. ಒಂದು ಕಂಬದೊಳಗ ಎಲ್ಲವೂ ಬರುವಂತ ಡಿಸೈನ್ ಮಾಡ್ಯಾರ. ಈಗ ಇಲ್ಲಿ ಬೆಳಕಂಡಿನೂ ಅಷ್ಟು ಚಲೋ ಮಾಡ್ಯಾರ. ಸೊ ಎಲ್ಲಾ ರೀತಿಯಿಂದ ಬೆಳಕಿರ್ಬೇಕು. ಸೊ ಇಲ್ಲಿ ಕಿಟಕಿ ಮಾಡ್ಯಾರ. ಸೊ ಅದೇ ರೀತಿ ಇಲ್ಲಿ ನೋಡ್ಬೋದು ನೀವು, ಇಲ್ಲೊಂದು ಬಾಗಿಲು ಕೂಡ ಐತಿ ಅದಕ್ಕ.
ಸೊ ಇಲ್ಲಿ ನಂದಿ ಏನೈತಿಲ್ಲ ಹೊರಗ, ಅದ ನಂದಿ ಇಲ್ಲಿ ಮಾಡ್ಯಾರ ನೋಡ್ರಿ. ಇದು ಭಾಗ, ಇದು ಶಿರ, ಇಲ್ಲೆಲ್ಲ ಅದ ಆರ್ಕಿಟೆಕ್ಟ್ ಮಾಡ್ಯಾರ. ಸೊ ಇಲ್ಲಿ ಪ್ರತಿಯೊಂದೊಂದಕ್ಕೂ ಒಂದೊಂದು ನಿಮ್ಗೆ ನೋಡಕ್ ಸಿಗ್ತಾವ, ಬಟ್ ಅದ್ರ ಉಲ್ಲೇಖ ನನಗ್ ಗೊತ್ತಿಲ್ಲ. ಸೊ ನೋಡ್ಬೋದು ನೀವಾಗ. ಇದು ಸಣ್ಣ ಮಗು ಇದೆ ನಂಗೆ ಅನ್ಸ ಮಟ್ಟಿಗೆ ಮಗು. ಸೊ ಒಂದೊಂದು ಒಂದೊಂದು ಆರ್ಕಿಟೆಕ್ಟ್ ನಂಗ್ ಮಾಡ್ಯಾರ. ಸೊ ಇಲ್ಲಿ ನಾ ಹೇಳಿದ್ನಲ್ಲ, ಯಾರು ಮಾತಾಡಲ್ಲ ಅವ್ರ ಶಿರಭಾಗವನ್ನ ಕಟ್ ಮಾಡ್ಯಾರ ಅಂತಂದ್ರ ಇಲ್ಲಿ ಕಟ್ ಮಾಡ್ಯಾರ ನೋಡ್ರಿ. ನಂದಿದ ಅಷ್ಟ ಅಲ್ಲ, ಇಲ್ಲಿ ಪ್ರತಿಯೊಂದು ಮೂರ್ತಿಗೂ ಶಿರಭಾಗವನ್ನು ಕಟ್ ಮಾಡ್ಯಾರ. ಇಲ್ಲಿ ನೋಡ್ಬೋದು ನೀವು, ಇದು ಶಿರನ ಇಲ್ಲಿ. ಸೊ ಈ ರೀತಿ ಆರ್ಕಿಟೆಕ್ಟ್ ಮಾಡ್ಯಾರ. ಇಲ್ಲಿ ಬಳಕಂಡಿ ಕಿಟಕಿ ನೋಡ್ರಿ, ಇಲ್ಲಿ ಕಿಟಕಿನೂ ಎಲ್ಲ ಕಲ್ಲಿನಾಗ ಮಾಡ್ಯಾರ. ಸೊ ಇದಿಷ್ಟು ವಿರೂಪಾಕ್ಷ ಮಂದಿರ. ಸೊ ಈ ವಿರೂಪಾಕ್ಷ ಮಂದಿರ ಎದುರಿಗಿರುವಂತದ್ದು ಇಲ್ಲಿ ತೋರಿಸ್ತೀನಿ ನಿಮ್ಗೆ ಈಗ ನಂದಿ. ಸೊ ಇಲ್ಲಿ ಐತ್ ನೋಡ್ರಿ. ನೋಡ್ರಿ, ವಿರೂಪಾಕ್ಷ ಮಂದಿರದ ಎದುರಿಗೆ ಅಪೋಸಿಟ್ ಕರೆಕ್ಟ್ ನಂದಿ ಐತಿ. ಸೊ ಈ ನಂದಿ ಒಂದು ವರ್ಷಕ್ಕೊಂದು ಇಂಚ್ ಬೆಳೀತದಂತ. ಸೊ ನೋಡ್ಬೋದು ನೀವು. ಪೂರ್ಣವಾಗಿ ಇರುವಂತ ಒಂದು ನಂದಿ ಅಂದ್ರೆ ಇದ ಒಂದ. ನೋಡ್ಬೋದು ನೀವು. ಸೊ ನೋಡ್ರಿ, ಈಗ ನಾ ನಿಮಗ ಈಗ ಇಲ್ಲಿ ವಿರೂಪಾಕ್ಷ ಮಂದಿರ ತೋರ್ಸಿನಿ. ಸೊ ಅದ್ರ ಎದುರಿಗೆ ಇಲ್ಲಿ ಏನೈತಿ ನಂದಿ, ಅದೊಂದ ನಮ್ದ ಮಾರ್ಕ್ ಅಂತಾರಲ್ಲ, ಟ್ರೇಡ್ ಮಾರ್ಕ್ ಅಂತಾರ, ನಂದಿ ಐತಿ. ಸೊ ಆ ನಂದಿನೂ ತೋರ್ಸಿನಿ ನಾನು. ಸೊ ಅಲ್ಲಿದ್ದ ನಿಮಗ ಸೀದಾ ನಾವ್ ಈಗ ಹೋಗೋಣ ಸಾಯಿಬಾಬಾ ಮಂದಿರಕ್ಕ. ಸಾಯಿಬಾಬಾ ಮಂದಿರಕ್ಕೆ ಹೋಗಿ ಸೀದಾ ಅಲ್ಲಿದ್ದ ಮತ್ ಹೊಳ್ಳಿ ನಿಮಗ ಇನ್ನೊಂದು ಮಾಕುಟ ಒಂದು ತೋರಿಸ್ತೀನಿ.
ಏನ್ ಹೇಳ್ಬೇಕಂತಂದ್ರ ಇಲ್ಲಿ ಏಕಶಿಲಾ ಕಾಣ್ತಿರ್ಬೋದು ನಿಮ್ಗೆಲ್ಲರಿಗೆ. ಇದು ಯಾರ ಶಿಲಾ ಅಂತಂದ್ರ ಅಶೋಕನ ಶಿಲಾಶಾಸನ, ಏಕಶಿಲಾಶಾಸನ ನೋಡ್ರಿ.
ಸೊ ಇದು ಒಂದು ಅರ್ಧ ಆಗ್ಬಿಟ್ಟೈತಿ. ಇದು ಯಾವ್ದಕ್ ಅರ್ಧ ಆಗ್ಯದಪ್ಪ ಅಂತಂದ್ರ ಇದ
ಅದು ಮತ್ತ ಪ್ಲಾಸ್ಟರ್ ಮಾಡಿರೋದನ್ನ
ಸೊ ಅದು ಒಂದಾಗಿರ್ಬೋದು ಕಾರಣ. ಇನ್ನೊಂದು ಇಲ್ಲಿ ಹೈದರಾಲಿ ಬಂದ್ ಹೇಳಿದ್ನಲ್ಲ ನಿಮ್ಗೆ, ಹೈದರಾಲಿ ಇಲ್ಲಿ ಎಲ್ಲಾ ನಂದಿಗಳನ್ನ ಮುಕ್ ಮಾಡ್ಯಾನ. ಸೊ ಅದ್ರ ಜೊತೆ ಇದೊಂದು ಅಶೋಕನ ಶಾಸನ ಇರಬಾರ್ದು ಅಂತೇಳಿ ಇದನ್ನ ಮುಕ್ ಮಾಡ್ಯಾನ ನೋಡ್ರಿ ಇಲ್ಲಿಗ. ಅದ್ರ ಬಗ್ಗೆ ಉಲ್ಲೇಖ ಇಲ್ಲಿ ಐತಿ, ಬೇಕಾದ್ರೆ ನೀವು ಚೆಕ್ ಮಾಡ್ಬೋದು. QR code ಕೊಟ್ರ. ಇದು ಅಶೋಕನ ಶಿಲಾಶಾಸನ ನೋಡ್ರಿ ಇದು.
ಇರ್ತಕ್ಕಂಥ
ಸೊ ನಿಮಗ್ ನಾ ನೋಡ್ರಿ ಈಗ ಆಲ್ಮೋಸ್ಟ್ ಇಲ್ಲಿ ಇರುವಂತ ಎಲ್ಲಾ ಪ್ಲೇಸ್ ಗಳನ್ನ ತೋರ್ಸಿನಿ. ಸೊ ನೋಡ್ರಿ ಈಗ ಇಲ್ಲೊಂದು ಮಂದಿರ ಐತಿ, ಇಲ್ಲಿ ವಿರೂಪಾಕ್ಷ ಮಂದಿರ ತೋರ್ಸಿನಿ. ಅದಾದ್ಮ್ಯಾಗ ಈ ಕಡೆ ಮುಂದ ಒಂದ್ ನಂದಿ ಟೆಂಪಲ್ ತೋರ್ಸಿನಿ ನಿಮಗ. ಸೊ ಇಲ್ಲಿ ಆಲ್ಮೋಸ್ಟ್ pattadakallu ಒಳಗಿರುವಂತಾವ್ ಎಲ್ಲವೂ ಶಿವನ ಮೂರ್ತಿಗಳೇ ಅದಾವು, ಅಂದ್ರೆ ಶಿವನ ಲಿಂಗುಗಳ ಅದಾವು. ಸೊ ಈ ಒಂದು ಲಿಂಗುಗಳು ನಿಮಗ ಸಿಕ್ಕಾಪಟ್ಟೆ ಸಿಗ್ತಾವ, ಎಲ್ಲಿ ನೋಡ್ತೀರ ಅಲ್ಲೆಲ್ಲ ಲಿಂಗು ಇರ್ಬೇಕು. ಇಲ್ಲಿ ನೋಡ್ಬೋದು ನೀವಾಗ, ಇಲ್ಲೊಂದ್ ಲಿಂಗು, ಇಲ್ಲಿ ಲಿಂಗು, ಇಲ್ಲಿ ಲಿಂಗು, ಇಲ್ಲಿ ಲಿಂಗು. ಇದು ಈ ಪ್ಲೇಸ್ ಏನೈತಲ್ಲ, ಇದು ಯಜ್ಞ ಯಾಗಗಳು ಮಾಡುವಂತ ಸಂದರ್ಭದಾಗ ಇಲ್ಲಿ ಮಾಡ್ತಿದ್ರಂತ. ಸೊ ಲಿಂಗುಗಳ ಜೊತೆ ಯಾವ ಐದರಲ್ಲಿ ಯಾರು ಮಾತಾಡಲ್ಲ ಅವನ್ನೆಲ್ಲ ಮುಕ್ಕು ಮಾಡ್ಯಾನ ತನ್ನ ಖಡ್ಗ ತಗೊಂಡ. ಸೊ ಇಷ್ಟ ಅಂಕರು ಇಲ್ಲಿ ಐತಿ. ಇದಾದ್ಮೇಲೆ ಮತ್ತೆ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಈಗ ಸೀದಾ ನಾ ಎಲ್ಲಿಗೆ ಹೋಗೋಣ, ಈಗ ಸಾಯಿಬಾಬಾ ಮಂದಿರಕ್ಕೆ ಹೋಗೋಣ. ಸಾಯಿಬಾಬಾ ಮಂದಿರದಾಗ ತೋರಿಸ್ತೀನಿ ನಿಮಗ. ಸಾಯಿಬಾಬಾ ಮಂದಿರ ಆಗಿಂದ ಮತ್ ಮುಂದ್ ಹೊಳ್ಳಿ ನಿಮಗ ಸೀದಾ ನಾವು ಮಾಕುಟ ತೋರ್ಸಕ್ ಒಂದ್ ಟ್ರೈ ಮಾಡ್ತೀನಿ, ಬರ್ರಿ ಹೋಗೋಣ.
ನೋಡ್ರಿ, ನಾವು ಸಾಯಿಬಾಬಾ ಮಂದಿರಕ್ಕೆ ಬಂದೀವಿ. ಸೊ ಸಾಯಿಬಾಬಾ ಮಂದಿರ ನೀವು ನೋಡ್ಬೋದು. ಸಾಯಿಬಾಬಾ ಮಂದಿರ ಎಲ್ಲರೂ ನಡ್ಕೋತ ಬರೋರು, ಬನಶಂಕರಿ ನಡ್ಕೊಂತ ಬರೋರು ಆಲ್ಮೋಸ್ಟ್ ಇಲ್ಲಿ ಇದ್ದೇ ಇರ್ತಾರೆ. ಸೊ ನೀವು ನೋಡ್ಬೋದು, ಹೊಲವಿಲ್ಲ ಅಂತಂದ್ರೆ ಒತ್ತಾಳಿ ಅಲೋ ಕೊಟ್ರ. ಸೊ ಸಾಯಿಬಾಬಾ ಮಂದಿರ ನೀವು ನೋಡ್ಬೋದು. ಸಾಯಿಬಾಬಾ ಮಂದಿರ ದರ್ಶನ ತಗೊಂಡು. ಪವಾಡಗಳು ಒಂದಲ್ಲ ಎರಡಲ್ಲ ಸುಮಾರು ಅದಾವ. ಸಾಯಿಬಾಬಾ ಅವ್ರದ್ದು ಒಂದು ಕರೆಕ್ಟ್ ಆದಂಥ ಫೋಟೋ ಇಲ್ಲ. ಸೊ ಇದ ಒಂದು ಫೋಟೋ ಇರ್ಬೋದು. ಸೊ ಅವ್ರ ಮೂರ್ತಿನೂ ನೋಡ್ಬೋದು. ಇದು ಬಂಗಾರ ಮತ್ತು ಬೆಳ್ಳಿಗಳಿಂದ ಮಾರ್ಪಟ್ಟೈತಿದ. ಸೊ ನೋಡ್ರಿ, ಅವ್ರ ಒಂದು ಪವಾಡಗಳನ್ನೆಲ್ಲ ನೋಡ್ಬೋದು ನೀವು. ಕಾಲಿಗೆ ಸುಟ್ಟಾಗ ತಮ್ಮದೇ ಒಂದು ನೀರಿನ ಮುಖಾಂತರನ ಅದನ್ನು ವಾಸಿ ಮಾಡಿದ್ದಾಗಿರ್ಬೋದು. ಇಲ್ಲೇ ಸುಡು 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 ಗಡಿಗೆ ಒಳಗೆ ಕೈ ಹಾಕಿ ಅನ್ನ ತಿರುವಿದಾಗ ನೀವು ನೋಡಿರ್ಬೋದು ಇಲ್ಲಿ. ಸೊ ಅದೇ ರೀತಿ ಇಲ್ಲಿ ಅವರಿಗೆ ಹೀಯಾಳಿಸಿದಾಗ ಅವರು ಒಂದು ಪವಾಡಗಳನ್ನು ಮಾಡಿದ್ದಾಗಿ ಪೇಂಟಿಂಗ್ ಒಳಗೆ ರೂಪದಾಗ ನೋಡ್ಬೋದು. ಸೊ ಇಷ್ಟೆಲ್ಲ ನೀವು ಸಾಯಿಬಾಬಾ ಮಂದಿರ ನೋಡೋಕೆ ಸಿಗುತ್ತೆ. ಸೊ ಇನ್ನೊಂದು ಏನಪ್ಪ ಅಂತಂದ್ರೆ, ಬನಶಂಕರಿ ಹೋಗೋತ್ನಾಗ ಎಲ್ಲರೂ ಆಲ್ಮೋಸ್ಟ್ ಬಂದು ಇಲ್ಲೇ ಸ್ವಲ್ಪ ನಿಂತ ಕೇಸಿ ವಿಶ್ರಾಂತಿ ಮುಗಿಸ್ಕೊಂಡು ಹೋಗ್ತಾರೆ.
ಸೊ ಇಲ್ಲೆಲ್ಲ ಅವಾಗ ಅನ್ನ ಸಂತರ್ಪಣೆ ಇರುತ್ತೆ. ಅಂದ್ರೆ ನಿನ್ನೆ ಅನ್ನ ಸಂತರ್ಪಣೆ ಎಲ್ಲ ಇತ್ತಿಲ್ಲೇ. ಸೊ ಅನ್ನ ಸಂತರ್ಪಣೆ ಎಲ್ಲ ಊಟ ಮಾಡ್ಕೆ ಸೀದಾ ಮತ್ತೆ ಬನಶಂಕರಿ ಹೋಗ್ತಾರ. ಸೊ ನಾವೀಗ ಇಲ್ಲಿದ್ದ ಮತ್ತೆ
ಎಲ್ಲಿಗೆ ಹೋಗ್ಬೇಕಪ್ಪ ಅಂತಂದ್ರೆ ಈಗ ನೆಕ್ಸ್ಟ್ ಸೀದಾ ಮಾಕುಟಕ್ಕೆ ಹೋಗೋಣ ನಡ್ರಿ.